ಏನೋ ಕ್ವಶನ್ ಕೇಳಿದ್ರೆ ಕೇಳ್ರಿ ನೀವು. ಮತ್ತು ನಂದು ನಾನು ಹೇಳೋದೇನು, ನಾನು ರಾಮ್ ರಾಮದುರ್ಗ ತಾಲೂಕದ ರೈತರು ಮತ್ತು ನಮ್ಮ ಮುಖಂಡರ ಅಪೇಕ್ಷೆ ಮುಖಂಡರುಗಳ ಅಪೇಕ್ಷೆಯಂತೆ ನಾನು ಚುನಾವಣೆಯಿಂದ ಹಿಂದೆ ಸರಿದು ನಮ್ಮ ತಾಲೂಕಿನಾದ ಮಾಜಿ ಶಾಸಕರು ಮಹದೇವಪ್ಪ ಪಟ್ಟಣ ಸಹೋದರಾದ ಮಲ್ಲಣ್ಣ ಯಾದವ್ ಅವ್ರಿಗೆ ನಾವು ಸಪೋರ್ಟ್ ಮಾಡ್ಕೊಂಡು ಡಿಸೈಡ್ ಮಾಡಿ ನಾವು ಅವ್ರು ಸಪೋರ್ಟ್ ಮಾಡ್ತಾ ಇದ್ದೀವಿ, ನಾವು ಗೆಲ್ಲಿಸ್ತಾ ಇದ್ದೀವಿ.
ನೀವೇನ್ ಹೇಳೋದು ಹೇಳಿ ಸರ್, ಆಮ್ಯಾಗ.
ಸರ್, ಎಲ್ಲೋ ತಾವು ಜಾರಕಿಹೊಳಿ ಸಹೋದರರ ವಿರೋಧಿ ಬಣದಾಗ ಗುರುತಿಸ್ಕೊಂಡ್ರೆ ಸರ್.
ನಾವು ಯಾವ್ದು ಬಣ, ನಾವೆಲ್ಲ ತಟಸ್ಥ ಬಣ, ಜಾರಕಿಹೊಳಿ ಅವ್ರದ್ದು ಇಲ್ಲ, ಬೇರೆ ಯಾವ ಬಣ ಇದು ನನಗೇನು ಗೊತ್ತಿಲ್ಲ.
ಸರ್, ಈಗ ಅವ್ರು ಧವನ್ ಅವ್ರನ್ನ ಬೆಂಬಲ ಸೂಚಿಸಿದ್ದಾರೆ ಸರ್. ಈಗಾಗಲೇ ಅವರು ಧವನ್ ಅವರಿಗೆ ಬೆಂಬಲ ಸೂಚಿಸಿದ್ದಾರೆ
ಯಾವುದಕ್ಕೆ ಧವನ್ ಅವರು ಅವ್ರ ಬೆಂಬಲಿಸೋದು ನನಗೆ ಗೊತ್ತಿಲ್ಲ. ಧವನ್ ಅವರು ನಾನು ಸತೀಶ್ ಜಾರಕಿಹೊಳಿಗೆ ಹೇಳಿದೆ, ನಾಲ್ಕು ಸರಿ ಆಗಿದ್ದಾರೆ ಧವನ್ ಅವರು, ಬೇರೆ ಯಾವ್ದೋ ಕ್ಯಾಂಡಿಡೇಟ್ ಹಾಕಿ ಅವಿರೋಧ ಮಾಡೋಣ ಅಂತ ಹೇಳಿದೆ. ಅವ್ರು ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಕೊನೆ ಮುಗ್ಬಿಟ್ಟು ಅವ್ರಿಗೆ ಅದು ಏನಾಯ್ತೋ ಗೊತ್ತಿಲ್ಲ. ಪಾಪ ಸತೀಶ್ ಜಾರಕಿಹೊಳಿ ಅವರು ಪ್ರಾಮಾಣಿಕವಾಗಿ ಅವಿರೋಧ ಮಾಡಿಸ್ಲೇಬೇಕು ನನಗೆ ಅಂತ ಅವ್ರು ಪ್ರಯತ್ನ ಪಟ್ಟರು. ಆದರೆ ನಮ್ಮ ತಾಲೂಕಿನಾಗ ಒಂದು ಮೂರ್ನಾಲ್ಕು ಶನಿ ಶನಿಗಳಿದ್ದಾರೆ, ಅವ್ರ ಮಾತು ಕೇಳಿಕೊಂಡು ಅವ್ರು ಸ್ವಲ್ಪ ಹಿಂದೆ ಸರಿದು ಅಂತ ನನಗೆ ಅನಿಸ್ತಾ ಇದೆ.
ಯಾರು ಸರ್ ಶನಿಗಳಂದ್ರೆ ಯಾರು ಸರ್?
ಶನಿಗಳಿಗೆ ಗೊತ್ತಾ, ಬರೀ ದುಡ್ಡು ಇಟ್ಕೊಂಡು ಬರೀ ದುಡ್ಡು ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಅವರೇ ಶನಿಗಳು. ಅವ್ರು ದೊಡ್ಡ ಲೀಡರ್ ಹಾಕಕ್ಕೆ ಕೊಡ್ತಾವ್ರೆ, ಇದು ಏನಿಲ್ಲ, ಅವ್ರ ಊರೊಳಗೆ ಅವ್ರಿಗೆ ಬೆಲೆ ಇಲ್ಲ ಅಂಥವ್ರು ದೊಡ್ಡ ಲೀಡ್ರಾಗಿ ಬರೀ ಹಣದ ಚಾಲಿ ಚಾಲಿ ಇಟ್ಕೊಂಡು ಓಡಾಡ್ತಾವ್ರೆ. ಈ ಚುನಾವಣೆ ಒಳಗೆ ದುಡ್ಡಿನ ವ್ಯವಸ್ಥೆನೇ ಇರಲಿಲ್ಲ, ಕಾಫಿ ಬಿಸ್ಕತ್ ಕೊಟ್ಕೊಂಡು ಹೋಗ್ತಾ ಇದ್ವಿ ಮೊದಲಿಂದನೂ. ಈ ಚುನಾವಣೆಗೆ ಅವರೆಲ್ಲ ಬಂದು ದುಡ್ಡಿನ ಸುರೇಮ ಮಾಡ್ತಾ ಇದ್ದಾರೆ, ಸಿಸ್ಟಮ್ ಕೆಡಿಸ್ತಾ ಇದ್ದಾರೆ. ಅದಕ್ಕೆ ಜನಗಳು ಇವರಿಂದ ದೂರ ಇರಬೇಕು ಅಂತೇಳಿ ನಮಗೆಲ್ಲ ಬಂದು ಸರ್ ಹಿಂಗೆಲ್ಲ ಮಾಡ್ತಾ ಇದ್ದಾರೆ, ದಯವಿಟ್ಟು ನೀವೆಲ್ಲ ಒಂದಾಗಬೇಕು, ನಮ್ಮ ತಾಲೂಕು ಮರ್ಯಾದೆ ಉಳಿಸ್ಬೇಕು ಅಂದಾಗ ನಾನು ಮಲ್ಲಣ್ಣ ಯಾದವ್ರಿಗೆ ನಾವು ಸಪೋರ್ಟ್ ಮಾಡೋಕ್ಕೆ ಡಿಸೈಡ್ ಮಾಡಿದೆ.
ಸರ್. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿ ಇರಲಿದೆ ಸರ್ ಇದು ಇಂಪ್ಯಾಕ್ಟ್? ತಾವು ಸಪೋರ್ಟ್ ಮಾಡಿದ್ದಾರೆ ಸರ್, ಇದು ಜನರು ಎಲ್ಲೋ ಗೊಂದಲದಲ್ಲಿ ಇರ್ತಾರ ಅಂತ ಸರ್.
ಏನು ಗೊಂದಲಿಲ್ಲ, ನಾನು ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಆಗ್ಬೋದು, ಅವ್ರು ಬಿ ಜೆ ಪಿ ಆದರು. ಈ ಎಲೆಕ್ಷನ್ಗೆ ಆ ಎಲೆಕ್ಷನ್ಗೂ ಸಂಬಂಧ ಇಲ್ಲ. ಈ ಎಲೆಕ್ಷನ್ ನಾವು ಅಣ್ಣ ತಮ್ಮರ ಥರ ಇರ್ತೀವಿ. ಅದ್ರಾಗೆ ಅಪೋಸಿಷನ್ ಅವ್ರು ಅಕಸ್ಮಾತ್ ಅವ್ರು ಬಿ ಜೆ ಪಿ ನಿಂತ್ಕೊಂಡು ನಾನು ಕಾಂಗ್ರೆಸ್ ನಿಂತ್ಕೊಂಡು ನಿಂತ್ಕೊತೀನಿ, ಅದ್ರಾಗೆ ಅವ್ರ ಪಾರ್ಟಿ ಅವರು ನಮ್ಮ ಪಾರ್ಟಿ ನಾವು. ಆಮೇಲೆ ಶತ್ರುಗಳನ್ನ ಸಮ ಈ ಪ್ರಶ್ನೆನೇ ಬರೋದು ಹಾಗೆ. ಯಾರ ಕೇಳೋದು ನೀವು ಅವರು ಇಬ್ಬರು ಶತ್ರುಗಳು, ಯಾಕೆ ಶತ್ರುಗಳಾಗಬೇಕು? ನಮ್ಮ ಆಸ್ತಿ ಅವ್ರು ಕಸ್ಕೊಂಡಿಲ್ಲ, ನಮ್ಮ ನಮ್ಮ ಆಸ್ತಿ ಅವ್ರ ಆಸ್ತಿ ನಾವು ಕಸ್ಕೊಂಡಿಲ್ಲ. ರಾಜಕೀಯ ಇದ್ದೇ ಇರ್ತದೆ, ನಾವೆಲ್ಲ ಫ್ರೆಂಡ್ಸೇ. ರಾಜಕೀಯ ಬಂದಾಗ ಓಟ್ ಅವರು ಅವ್ರ ಓಟ್ ಅವ್ರು ಕೇಳ್ತಾರೆ, ನಮ್ಮ ಓಟ್ ನಾವು ಕೇಳ್ತೀವಿ ಅಷ್ಟೇ. ಆದ್ದರಿಂದ ಮುಂದೆ ಬರೋಂಥ ದಿನಗಳು ಅಂಥದ್ದೇನು ಕನ್ಫ್ಯೂಷನ್
ಸರ್, ಎಲ್ಲೋ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂತ ಸರ್, ಐದು ವರ್ಷ ನೀವು, ಐದು ವರ್ಷ ನಾವು ಅಂತ ಹೇಳಿ ಸರ್.
ಯಾರು ಮಾಡ್ಕೊಂಡಿದ್ದಾರೆ ಅಂತ ಯಾರು ಮಾಡ್ತಾರೆ? ರಾಜಕೀಯಗಳು ಯಾರು ಬಿಟ್ಕೊಡ್ತಾರ ಐದು ವರ್ಷ ಆದಮೇಲೆ?
ಅಲ್ಲ ಸರ್, ಈಗ ಜನರು ಗೊಂದಲದಲ್ಲಿದ್ದಾರೆ ಅಂತ ಸರ್.
ಜನರು ಏನು ಗೊಂದಲದಲ್ಲ, ನೀವು ಗೊಂದಲ ಸೃಷ್ಟಿ ಮಾಡ್ತೀರಷ್ಟೇ. ನೀವು ಪದ ನೀವೆಲ್ಲ ಹೇಳಿ ಹೇಳಿ ಸೃಷ್ಟಿ ಮಾಡ್ತೀರಷ್ಟೇ ನಿಮ್ಮ ಮಾಧ್ಯಮದವರು. ನಾವು ಏನು ಗೊಂದಲ ಇಲ್ಲ, ಜನಗಳು ಆರಾಮಿದ್ದಾರೆ. ನೀವು ಮಾಡಿದ್ದು ಭಾಳ ಒಳ್ಳೇದು ಅಂತ ಜನಗಳು ಬಂದು ನನಗೆ ಹಾರ ಹಾಕ್ತಾ ಇದ್ದಾರೆ ಇವಾಗ ಜನ. ಓಕೆ, thank you, ನಮಸ್ಕಾರ. ನಡಿ.